ನಮ್ಮ ನಂಬಿಕೆ ಏನು ಅಂತಂದ್ರೆ, ಶಿವನಿಗೆ ನಾವ್ ಏನ್ ಬೇಡ್ಬೇಕಂದ್ರೆ ಮುಂಚೆ ಫಸ್ಟ್ ನಂದಿಗೆ ಹೇಳಿದ್ರೆ ನಂದಿ ಹೋಗಿ ಶಿವನ್ಗೆ ಹೇಳ್ತಾನ ಅಂತ ಅದೊಂದು ನಮ್ ನಂಬಿಕೆ.
ಡೀಟೇಲ್ಸ್ ಆಗಿ ಎಲ್ಲ ಕೊಟ್ಟಿದ್ದಾರೆ ನೋಡಿ. ಎಷ್ಟು ವರ್ಷದಿಂದ ಎಷ್ಟು ಯಾರ್ಯಾರು ಎಷ್ಟು ವರ್ಷ ಆಳಿದ್ದಾರೆ ಎಂಬುದನ್ನು ನೀವು ನೋಡ್ತಾನೆ ಇರ್ಬೋದು ಇಲ್ಲಿ ಕ್ಲೀನಾಗಿ. ಏನು ವಿಗ್ರಹಗಳು ನೀವು ನೋಡ್ತಾ ಇದ್ರು ಅವಾಗಿನ ಶ್ರೀಕೃಷ್ಣ ದೇವರ ಕಾಲದ್ದು ಹಂಗೆ ಅದನ್ನೇ ಯಾವುದೇ ರೀತಿ ಇದು ಮಾಡ್ಲಾರ್ದಂಗೆ ಹೆಸರು ಬಟ್ಟೆ ಎಲ್ಲ ಬರೆದ್ಬಿಟ್ಟು ಚೆನ್ನಾಗಿ ಒಂದು ಜೋಡಣೆ ಮಾಡಿಟ್ಟಿದ್ದಾರೆ ಅಷ್ಟೇ. ನೋಡಿ, ಭೈರವ, ವಿಜಯನಗರ ಸಾಮ್ರಾಜ್ಯ ಅವರೆಲ್ಲ ಏನಿದಾರಲ್ಲ ಅವ್ರದ್ದೆಲ್ಲ ಇದು ಮಾಡಿದ್ದಾರೆ. ಆನೆ ಸೊಂಡು ಆನೆಗಳು ಈ ಕಡೆ ಒಳಗಡೆ ಸನ್ಯಾಸಿನಿ ಅಂತೆ ಮಾತಾಜಿ. ಸೊ ನೋಡಿ ನೋಡ್ತಾ ಇರ್ಬೋದು, ಎಲ್ಲ ಹಳೆವು ಆಯ್ತಾ, ಹಳೆಯ ಕಾಲದ್ದು ನೋಡಿ. ಭೈರವ ದೇವಸ್ಥಾನ ಇದು ಏನಿದೆ ಅಲ್ಲ ಇಲ್ಲಿ ಒರಳು ಕಾಳು, ಹಳೆಯ ಕಾಲದ್ದು ಒರಳು ಕಾಳು ಈ ಥರ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ನಾವೇನು ಮನೆಯಲ್ಲಿ ಹಳ್ಳಿ ಊರಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಆ್ಯಕ್ಚುಲಿ ಹಳ್ಳಿ ಊರಲ್ಲಾದರೆ ಒರಳು ನಾವು ಇದು ಮಾಡ್ತೀವಲ್ಲ ಏನನ್ನ ಜಜ್ಜಕ್ಕೆ, ಅದು ಇದು ಒರಳು ಕಲ್ಲು ಅಂತಾರೆ. ಇದು ಕಲ್ಲಿನ ಊಟದ ತಟ್ಟೆ ಅಂತೆ. ಅಂದರೆ ಆಗಿನ ಕಾಲದಾಗ ನಾವು ಊಟ ನಮ್ಮ ತಟ್ಟೆ ಏನು ಇವಾಗ ಹೊಸ್ದಾಗಿ ಬಂದಿದೆಲ್ಲ ಪ್ಲೇಟು, ಆ ಥರ ಪ್ಲೇಟ್ ಮಾಡಿದ್ದಾರೆ. ಇಲ್ಲಿ ಊಟ ಇದೆಲ್ಲ ಸಾಮಾನುಗಳು, ಏನೋ ಸಾಂಬಾರುಗಳು ಇಲ್ಲ ಏನನ್ನ ನಂಚ್ಕೊಳಕ್ಕೆ ಹಚ್ಕೊಳಕ್ಕೆ ಇಲ್ಲಿ ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ. ಪ್ಲೇಟ್ ಆ ಥರ ಇದೆ ಹಳೆ ಕಾಲದ್ದು. ಆ ಕಡೆ ಇದೇ ಗುರು, ನಾನು ನೋಡೇ ಇಲ್ಲ ಈ ರಕಂಗಿದೆ. ಇದೇ ನೋಡಿ ಒರಿಜಿನಲ್ ವಿಜಯನಗರ ಸಾಮ್ರಾಜ್ಯ. ಪುಷ್ಪಕರಣಿ ಇಲ್ಲಿದೆ ನೋಡಿ, ನಾಗದೇವತೆ ಇಲ್ಲಿ ಕೊಟ್ಟಿದ್ದಾರೆ. ಹಂಪಿನ ಪುರಾತತ್ವ ಉತ್ಖನನಗಳು ಅಂತೇಳಿ. ಅಂದರೆ ಇಲ್ಲಿ ಏನು ಕೊಟ್ಟಿದ್ದಾರೆ, ಮೆನ್ಷನ್ ಮಾಡಿದರು, ಅದೇ ಥರನೂ ಅಲ್ಲಿ ಇದು ಮಾಡಿದ್ದಾರೆ ನೋಡಿ. ನಶಿಸಿ ಹೋಗುವಂಥದ್ದನ್ನ ತಗೊಂಬಂದ್ಬಿಟ್ಟು ಕ್ಲೀನಾಗಿ ಜೋಡಿಸಿಟ್ಟಿದ್ದಾರೆ.
ಇದೇ ನೋಡಿ ವಿಜಯನಗರ ಸಾಮ್ರಾಜ್ಯ, ಒರಿಜಿನಲ್ ವಿಜಯನಗರ ಸಾಮ್ರಾಜ್ಯ ಅಂದ್ರೆ ಇದೆ. ಈಗೇನು ಬಿದ್ದಿ ಹೋಗಿರೋದೇ ನೀವು ನೋಡ್ತಾ ಇದ್ರಿ ಅಲ್ಲಿ ಹೊರಗಡೆ ಹೋದರೆ. ಇಲ್ಲಿ ಮೊದಲು ಈ ಥರ ಇತ್ತು ಅಂತ ಹೇಳ್ಬಿಟ್ಟು ಇಲ್ಲಿ ಕಟ್ಟಿದ್ದಾರೆ. ಕಮಲಾಪುರದಲ್ಲೇ ಇದೆಲ್ಲ ಕಮಲಾಪುರದ ಅನ್ಕೊಂಡು ಮೋಸ್ಟ್ಲಿ. ಡೈರೆಕ್ಟಾಗಿ ಹಂಪಿಗೆ ಹೋಗ್ಬಾರ್ದು, ಬರಂಗಿದ್ರೆ ಇಲ್ಲಿ ಬಂದು ಆಮೇಲೆ ಹಂಪಿಗೆ ಹೋದರೆ ನಿಮಗೆ ಕ್ಲೀನಾಗಿ ಅರ್ಥ ಆಗುತ್ತೆ. ಡೈರೆಕ್ಟಾಗಿ ಹಂಪಿಗೆ ಹೋದರೆ ದೌರ್ಜನ್ಯ ಏನು ಅರ್ಥ ಆಗಲ್ಲ. ಉತ್ಖನಕ್ಕಿಂತ ಮೊದಲಂತೆ, ಮೊದಲು ಹೆಂಗಿತ್ತು ಅಂತ ತೋರಿಸ್ಕೊಟ್ಟಿದ್ದಾರೆ ನೋಡಿ.
ಅಲ್ಲ ಐತ್ ನೋಡಿ,
ಎಲ್ಲಿ ಇಲ್ಲಿ ತೋರಿಸಿದ್ರು ನೋಡಿ, ಉತ್ಖನಗೊಂಡ ರಚನೆಗಳ ಮಾಪಕ ಮಾದರಿ ರಾಜ ಪಾರಗ್ರಹಣ ಅಂತ ಕೊಟ್ಟಿದ್ದಾರೆ. 1ನೇ ನಂಬರ್ಗೆ ಏನಿದೆ, 2ನೇ ನಂಬರ್ಗೆ ಏನಿದೆ, ಇಲ್ಲೆಲ್ಲ ಇದೆಲ್ಲ ಅದೇ ಇದು.
ಇದೇನೋ
ಇಲ್ಲಿ 24ವರೆಗೆ ಕೊಟ್ಟಿದ್ದಾರೆ, ಇಲ್ಲಿ 24ವರೆಗೆ ಇದ್ದಾವೆ. ಇದೆಲ್ಲ ಇರೋದೇ ನಮ್ಮ ಇದರಲ್ಲಿ ಕಮಲಾಪುರದಲ್ಲಿ, ಹಂಪಿ ಅಲ್ಲ ಕಮಲಾಪುರ ಇದು ಜಸ್ಟ್. ಮೇಲೆ 14ನೇದು ಶ್ರೀಕೃಷ್ಣ ದೇವರಾಯನ ಅರಮನೆ. ಓ ಅಲ್ಲಿದೆನಾ ಇಲ್ಲಿ ತೋರಿಸ್ತಾರೆ ನೋಡಿ. 14ನೇದು ಶ್ರೀಕೃಷ್ಣ ದೇವರಾಯನ ಸಾಮ್ರಾಜ್ಯ. ಪಿಂಗಾಣಿ ಅಂತಿದೆ ನೋಡಿ. ಅಂದರೆ ಅವರು ಯೂಸ್ ಮಾಡುವಂತಹ ವಸ್ತುಗಳು ಇವನ್ನ ಅದೇ ಥರನೇ ಇಟ್ಟು ಈಗಲೂ ತೋರಿಸ್ತಾ ಇದ್ದಾರೆ.
ಪಿಂಗಾಣಿ ಚೂರುಗಳು.
ಚೂರುಗಳು ಅವಾಗ ಈ ಥರ ಡಿಸೈನ್ ಡಿಸೈನ್ ಕೊಟ್ಟಿದ್ದಾರೆ ನೋಡಿ.
ಹಾ, ಇವಾಗ ಅನ್ಕೊಂತೀವಿ ನಾವು, ಅವಾಗಿಂದ ಬಂದಿದೆ.
ಇವಾಗ ಅವಾಗೇ ಬಂದಿದೆ ಡಿಸೈನ್ ಡಿಸೈನ್. ಸುಮಾರು 1200 ಮತ್ತು 1450 ಡಿಗ್ರಿ ಸೆಲ್ಸಿಯಸ್ ಅದು ಕೊಟ್ಟಿದ್ದಾರೆ
ಇಲ್ಲೇ ನೋಡಿ, ಇದು ಸಣ್ಣ ಕಲ್ಲಿನ
ನೋಡಿ, ಚಂದ ಕೊಟ್ಟಿದ್ದಾರೆ ಅಲ್ಲ. ದೀಪಸ್ತಂಭ. ಓ ಅವಾಗ ಇಲ್ಲಿ ಒಳಗಡೆ ಸೀಮೆ ಹಾಕ್ಬಿಟ್ಟು ಒಂದು ವೀಲ್ ತಿರ್ಗಕ್ಕೆ ವೀಲ್ ಇರ್ತೈತೆ, ಅದಕ್ಕೆ ಆ ಕಡೆಗೆ ಇದ್ದಂಗೆ ಐತೆ ಮೋಸ್ಟ್ಲಿ.
ಹಾಕಿ ಎಣ್ಣೆ ಹಾಕಿ ಆ ಕಡೆ ಇರ್ತದೆ.
ಅದು ತಿರುಗ್ತಾ ಇದ್ರೆ ನೀವು ಎಷ್ಟು ತಿರುಗ್ತೀರೋ ಅಷ್ಟು ಮ್ಯಾಕೆ ಬೆಂಕಿ ಹತ್ಕೊಂಡ್ ತೋರಿಸ್ತದೆ ಅದು.
ಹ್ಮ್, ಹೌದು.
ಅದು ಸಾಂಬ್ರಾಣಿ ಹಾಕೋದು ಇದು, ಇದು ಸಾಂಬ್ರಾಣಿ ಹಾಕೋದು ಅಂತ ನೋಡಿ. ಇದು ಗಡಿಗಳೆಲ್ಲ
ಎಲ್ಲ ಗಡಿಗೆನೆ.
ನೀರು ಕುಡಿಯಾಕ
ಇವು ಚಿಕ್ಕ ಚಿಕ್ಕ ಎದಕ್ ಮಾಡ್ಕೊಂಡಿರ್ತಾರ?
ಏನಪ್ಪ ಮಧ್ಯಕಾಲೀನ ಮಡಿಕೆಗಳ.
ವಿಜಯನಗರ ಕುಂಬಾರಿಕೆ ಪ್ಲೇಟ್ಗಳಂತ ನೋಡಿ, ಊಟ ಮಾಡೋ ತಟ್ಟೆಗಳು. ಆಮೇಲೆ ಇಲ್ಲಿ ನೀರು ಕುಡಿಯೋದು ಅನ್ಕೊಂಡಿನಿ ಮೋಸ್ಟ್ಲಿ.
ಅವು ನೋಡು, ಮತ್ತೆ ಸ್ಟೀಲ್ ಎಲ್ಲ ಏನಲ್ಲ ಅವು, ಅದೇನು ಕಂಚಿ.
ಕಂಚಿ ಹಿತ್ತಾಳೆ, ಹಿತ್ತಾಳೆ ಇದು, ಅದು ಪ್ಯೂರ್ ಹಿತ್ತಾಳೆ ಇದು.
ಹಾ.
ನಾಟ್ ಏನು ಇದು ಪ್ಯೂರ್ ಹಿತ್ತಾಳೆ ನೋಡಿ. ಓ, ಇವು ಡಾಕ್ಯುಮೆಂಟ್ ಅವರು ಯಾರು ಬರ್ತಾರಪ್ಪ ಇದನ್ನೆಲ್ಲ, ಹಳೆವೆಲ್ಲ ಇದು ಬರ್ದಿದ್ದಾರೆ
ಹಿಡಿದಾಗ ಒಂದ್ಸಲ ಜೂಮ್ ಮಾಡೋ, ಅವ್ರ ಲ್ಯಾಂಗ್ವೇಜ್ ಹೆಂಗಿದೆ
ನೋಡಿ. ಅವರ ಶಾಸನ ಹೆಂಗಿದೆ, ಹೆಂಗೆ ಬರ್ದಿದ್ದಾರೆ ನೋಡಿ. ಕನ್ನಡದಲ್ಲೇ ಬರ್ದಿದ್ದಾರೆ ಆಲ್ಮೋಸ್ಟ್.
ಅದು ಕೂಡ ಗೊತ್ತಾಗಲ್ಲ ಸ್ವಲ್ಪ.
ಗೊತ್ತಾಗ್ತಾ ಇಲ್ಲ ಯಾವ ಭಾಷೆಯಲ್ಲಿ ಬರ್ತಾರೆ ಅಂತಂದು ಹೇಳ್ಬಿಟ್ಟು.
ಡಾಕ್ಯುಮೆಂಟ್.
ಓ, ಇಲ್ಲೆಲ್ಲ ಜಾತಕ ಹೇಳವಲ್ಲ ಇದು, ತಾಳೆಗರಿ ಹಸ್ತಪತ್ರಿಗಳು ಅವೆಲ್ಲ ನೋಡು. ಇವೆಲ್ಲ ರೈಟ್ ಲೇಖನ ಬರೆಯೋದು ಇದೆಲ್ಲ ಮೇಲೆ ಅದು ಏನಿದಾವಲ್ಲ ಅವೆಲ್ಲ ಲೇಖನ ಬರೆಯೋದು.
ನಮಗೆ ಪುರಾಣ
ಇಲ್ಲಿ ಅವು ಪತ್ರಿಗಳು, ತಾಳಪತ್ರಿಗಳು ಇವೆಲ್ಲ.
ಅಲ್ಲ ಅಲ್ಲ, ಪುರಾಣದಾಗ ಗೊತ್ತಾಗ್ತತೆ, ಪುರಾಣದಲ್ಲಿ ಬರ್ದಾರ ಅಂದ್ರೆ ಇಂಥವೇನಾ?
ಹಾಂ ಹ್ಞೂ ಹೌದೌದು. ನೋಡಿ ಯಾವ ಥರ ಲೇಖನ ಬರ್ದಿದ್ದಾರೆ, ನಿಮಗೆ ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಕನ್ನಡ, ತೆಲುಗು, kannada ಇದೆ ಭಾಳ.
ಹ್ಮ್.
ರಾಜಮುದ್ರೆಗಳು, ರಾಜಮುದ್ರೆಗಳು ಅಂದರೆ ಸೀಲು.
ಸೀಲ್.
ನಾವೇನು ಇವಾಗ ಆಫೀಸ್ಗಳಲ್ಲಿ ಸೀಲ್ ಹಾಕೋದು ನೋಡ್ತೀವಲ್ಲ, ಹಂಗೆ ಇವರು ರಾಜಮುದ್ರೆ ಅಂತ ತೋರಿಸ್ತಾ ಇದ್ದಾರೆ. ಈ ಥರ ಅದಕ್ಕೆ ಇದು ಒತ್ತಿ ಒತ್ತಿ ಬಿಟ್ರೆ ಕರೆಕ್ಟ್ ಮುದ್ರೆ ಯಾವ ಥರ ಇರುತ್ತೆ ಆ ಥರ ಬೀಳುತ್ತೆ. ಇಲ್ಲಿ ತೋರ್ಸೋದು ಒತ್ತಿದ್ದಾರೆ ನೋಡಿ ಅವ್ರಿಗೆ. ಈ ಮುದ್ರೆ ಅಂತ ತಗೊಂಡು ಇಲ್ಲಿ ಕೆಳಗಡೆ ಈ ಕಡೆ ಒತ್ತಿದ್ರೆ ಸೇಮ್ ಅದೇ ಥರನೂ ಬಿದ್ದಿದೆ ನೋಡಿ. ಸೈನಿಕರು ಯೂಸ್ ಮಾಡೋದು ಇದು. ಕಟಾರಿ, ಚಾಕುಗಳು ಏನಿದಾವೆ, ಕತ್ತಿಗಳು ಏನಿದಾವಲ್ಲ, ಸೈನಿಕರು ಮತ್ತು ರಾಜರು ಯೂಸ್ ಮಾಡುವಂಥ ಒಂದು ಆಯುಧಗಳು ಇವೆಲ್ಲ. ನೋಡ್ರಿ, ಬಂದೂಕು ಕೊಳೆ ಅಂತಿದು ಯಾವ ಥರ ಇದೆ, ಎಷ್ಟು ಉದ್ದ ಇದೆ. ಹೋಲಿದೆನಾ ಇದಕ್ಕೆ?
ಹೌದು.
ಹಾಂ, ಹೋಲಿದೆ. ವಿಜಯನಗರ ಸಾಮ್ರಾಜ್ಯ ಏನು ಪತನವಾಯಿತು ಆವಾಗ ಮೋಸ್ಟ್ಲಿ ಎಲ್ಲ ಎಗ್ಗಿಸ್ಬಿಟ್ಟಿದ್ದಂಗೆ ಅಂತಾರೆ ಅನ್ಕೊಂಡಿನಿ. ವಿಠಲ ಟೆಂಪಲ್ ತೋರಿ ನೋಡ್ರಿ, ಇದೇ ನಮ್ಮ ಕಲ್ಲಿನ ರಥ. ಅವಾಗ ಹೇಳ್ತಿದ್ರು, ಇವಾಗೆಲ್ಲ ಹೇಳಲ್ಲ, ಸ್ಟಾಪ್ ಮಾಡಿದ್ದಾರೆ. ನೀವು ಒರಿಜಿನಲ್ ನೋಡಿದ್ರೆ ಚೆನ್ನಾಗಿ ಕಾಣ್ತದೆ. ಒಂದಿನ ಎಕ್ಸಿಟ್ ಆಗಿ ಹೊರಗಡೆ ಬಂದರೆ ಈ ಥರ ಪ್ಲೇಸ್ ಕಾಣ್ತದೆ, ನೀವು ನೋಡ್ತಾ ಇರ್ಬೋದು. ಇದರ ಗುಡಿ
ಗುಡಿಯಲ್ಲಿ ಇಟ್ಟಿರ್ತಾರಲ್ಲ ಕುಮಾರಸ್ವಾಮಿ ಟೆಂಪಲ್ ಅಲ್ಲಿ ಅಂತ.
ಅಂತ ಲೆಟ್ರೆ ಇಲ್ಲಿ ನೀರು ಬಿದ್ದರೆ ಡೈರೆಕ್ಟಾಗಿ ಆತನ ಬಾಯಿಯಿಂದ ಹೊರಗಡೆ ಹೋಗ್ತದೆ. ಆಯಿತಾ?